ನಮಸ್ಕಾರ ವೀಕ್ಷಕರೇ, ಈ ವಿಷಯವನ್ನು ನಾನು ಏನಂತ ಅಂತಂದರೆ ನಿಮಗೆ ತಿಳಿಸ್ಕೊಡಿಸೋದೇನೆಂದರೆ, ಒಂದು ಸಿಹಿಯಾದ ಸುದ್ದಿ. ಡಿ ಸಿ ಅವರಿಂದ ಆರ್ಡರ್ ಬಂದಿದೆಯಂತೆ. ಏನೋ ಬೀದಿಯಲ್ಲಿ ನೀವು ಬಿಟ್ಟಂಥ ಹಸುಗಳನ್ನು ಬಿ ಬಿ ಎಂ ಪಿ ಅಧಿಕಾರಿಗಳು ಅದನ್ನು ನಿಮ್ಮ ಬಿ ಬಿ ಎಂ ಪಿ ಅಧಿಕಾರಿಗಳು ಆ ನಿಮ್ಮ ಹಸುವನ್ನು ಬಿ ಬಿ ಎಂ ಪಿ ಕಚೇರಿಗೆ ತೆಗೆದುಕೊಂಡು ಹೋಗ್ತಾರೆ. ದಯವಿಟ್ಟು ತಾವು ಯಾವುದೇ ರೀತಿಯ ಬೀದಿಯಲ್ಲಿ ತಮ್ಮ ಹಸುಗಳನ್ನು ಬಿಡಬಾರ್ದು ಅಂತ ನಾನು ಕೇಳ್ತಾ ಇದ್ದೇನೆ. ಇನ್ನೊಂದು ಏನಪ್ಪ ಅಂತಂದರೆ, ನೀವು ನಿಮ್ಮ ಹಸುಗಳನ್ನು ನಿಮ್ಮ ಮನೆಯಲ್ಲಿ ಕಟ್ಟಿ ಅವುಗಳಿಗೆ ಮೇವನ್ನು ಹಾಕಿ, ಇಲ್ಲವಾದರೆ ಅದರಿಂದ ಹೋಗಿ ಅದನ್ನು ಮೇಯಿಸ್ಕೊಂಬಂದು ಅದನ್ನು ನಿಮ್ಮ ಮನೆಯಲ್ಲಿ ಕಟ್ಟಿ ಅದಕ್ಕೆ ಉಪಚಾರ ಮಾಡಿ ನಿಮ್ಮ ಹಸುಗಳನ್ನು ನಿಮ್ಮ ಜವಾಬ್ದಾರಿ ಇಟ್ಕೋಬೇಕಂತ ಕೇಳ್ತಾ ಇದ್ದೇನೆ. ದಯವಿಟ್ಟು ನೀವು ಹಸುಗಳು ಹೋಗಿದೆ, ಕಳೆದೋಗಿದೆ ಅಂತಂದರೆ ಅಕಸ್ಮಾತಾಗಿ ಅದು ಅದಕ್ಕೆ ಜವಾಬ್ದಾರಿ ಯಾರು ಅಲ್ಲ, ಅದಕ್ಕೆ ಆ ಜವಾಬ್ದಾರಿ ನೀವೇ. ಇನ್ನೊಂದು ಏನಪ್ಪ ಅಂತಂದರೆ, ಹಸುಗಳು ಅಕಸ್ಮಾತಾಗಿ ನೀವು ಏನಾದರೂ ಬಿ ಬಿ ಎಂ ಪಿ ಅಧಿಕಾರಿಗಳು ತೆಗೆದುಕೊಂಡು ಹೋಗಿದ್ದರೆ ಅದಕ್ಕೆ ನೀವು ದಂಡವನ್ನು ಕಟ್ಟಬೇಕಾಗ್ತದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಬಿ ಬಿ ಎಂ ಪಿ ಅಧಿಕಾರಿಗಳ ಸುರಕ್ಷತೆ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೆ ಡಿ ಸಿ ಅವರಿಂದ ಆರ್ಡರ್ ಬಂದಿದೆ. ದಯವಿಟ್ಟು ತಾವು ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಹಸುವನ್ನು ನಿಮ್ಮ ಮನೆಯಲ್ಲಿ ಕಟ್ಟಿ ಅವುಗಳಿಗೆ ಮೇವನ್ನು ಹಾಕಬೇಕು. ಮತ್ತು ಇಬ್ಬರು ವ್ಯಕ್ತಿಗಳು ಇದರ ಬಗ್ಗೆ ಯಾಕೆ ನೀವು ಒಯ್ತೀರಾ ಈ ಹಸುಗಳನ್ನು ಅಂತಂದರೆ, ನಾವು ಡಿ ಸಿ ಅವರಿಂದ ಆರ್ಡರ್ ಬಂದಿದೆ, ಅದಕ್ಕಾಗಿ ನಾವು ಈ ಹಸುಗಳನ್ನು ಒಯ್ತಾ ಇದ್ದೀವಿ ಅಂತಂದರು. ಅದು ಅದಕ್ಕಾಗಿ ಈ ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಇದು ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ಮುಂದೆ ಬರುವಂಥ ವಿಡಿಯೋವನ್ನು ನೀವು ಅದನ್ನು ನೋಡಬೇಕಾಗ್ತದೆ. ಯಾವ ಥರನಾಗಿ ಹಸುಗಳನ್ನು ಗಾಡಿಯಲ್ಲಿ ಒಯ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಿಮಗೆ ಈ ವಿಡಿಯೋನ ಒಂದು ತೋರಿಸ್ತಾ ಇದ್ದೀನಿ. ಇದು ಗಂಗಾವತಿಯಲ್ಲಿ ನಡೆದಿರ್ತಕ್ಕಂಥ ಒಂದು ವಿಷಯ. ಗಂಗಾವತಿ ತಾಲೂಕಿನಲ್ಲಿ, ಕೊಪ್ಪಳ ಜಿಲ್ಲಾ. ಈ ರಾತ್ರಿ ಸುಮಾರಾಗಿ ಒಂದು ಹನ್ನೊಂದು ಗಂಟೆಗೆ ನಡೆದಂಥ ಒಂದು ವಿಷಯ ವಿಷಯ ಇದು. ಈ ಒಂದು ವಿಡಿಯೋ, ಈ ವಿಡಿಯೋನ ತಾವೆಲ್ಲರೂ ಸಂಪೂರ್ಣವಾಗಿ ನೋಡಬೇಕಂತ ನಾನು ನಮ್ಮಲ್ಲಿ ತಮ್ಮಲ್ಲಿ ನಾನು ವಿನಂತಿಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಯಾವುದೇ ಇದರಲ್ಲಿ ತಪ್ಪು ಅಭಿಪ್ರಾಯಗಳಿರುವುದಿಲ್ಲ. ನಾನು ನಿಮಗೆ ತೋರಿಸ್ಬೇಕು, ನಾಲ್ಕು ಜನ ಇದನ್ನು ನೋಡಬೇಕು ನಮ್ಮ ಯೂಟ್ಯೂಬ್ ಚಾನಲ್ ನೋಡುವವರಿಗೆ ಅಂತ ಈ ಒಂದು ವಿಡಿಯೋವನ್ನು ಮಾಡಿ ಚಿಕ್ಕ ವಿಡಿಯೋನ ಹಾಕಿದ್ದೇನೆ. ದಯವಿಟ್ಟು ಅದರ ಬಗ್ಗೆ ತಿಳ್ಕೊಂಡು ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಅಭಿಮಾನಿಗಳನ್ನು ಬೇರೆ ಬೇರೆ ತಮ್ಮ ತಮ್ಮ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ, ನೀವು ಯಾವುದೇ ರೀತಿಯಿಂದಲೂ ದಯವಿಟ್ಟು ತಮ್ಮ ಹಸುಗಳನ್ನು ಬೀದಿಯಲ್ಲಿ ಬಿಡಬಾರ್ದು. ಅವು ಜನರಿಗೆ ತೊಂದರೆ ಕೊಡ್ತಾವಂತೆ. ಅದಕ್ಕೋಸ್ಕರ ಅವುಗಳನ್ನು ಬಿ ಬಿ ಎಂ ಪಿ ಅಧಿಕಾರಿಗಳು ತಮ್ಮ ಕಚೇರಿಗೆ ಒಯ್ತಾ ಇದ್ದಾರೆ. ದಯವಿಟ್ಟು ತಾವು ಯಾವುದೇ ರೀತಿ ಹೊರಗಡೆ ತಮ್ಮ ಹಸುವನ್ನು ಬೀದಿಯಲ್ಲಿ ಬಿಡಬಾರ್ದು ಅಂತ ನಾನು ನಿಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವರೆಲ್ಲ ಕಳ್ಸುಳ ಮಕ್ಕಳು.